ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ಈಗ ಆಲ್ರೆಡಿ ಕರಾವಳಿ ಭಾಗದ ಹಲವು ಕೃಷಿಕರನ್ನ ನಿಮಗೆ ಪರಿಚಯಿಸ್ತಾ ಬಂದಿದ್ದೀವಿ. ಇವತ್ತು ಬಹಳ ವಿಶೇಷ ಸಂಚಿಕೆ. ಕೃಷಿಯಲ್ಲಿ ಸಾಕಷ್ಟು ಅನುಭವ ಇದ್ದು ಬೇರೆ ಬೇರೆ ಕೃಷಿಯ ಬೇರೆ ಬೇರೆ ಭಾಗಗಳಲ್ಲಿ ತೊಡಗಿಸ್ಕೊಂಡಿರುವಂತಹ Ramesh Nayak ಅವರ ತೋಟದಲ್ಲಿ ನಾವಿದ್ದೇವೆ.
ಹೆಸರು Ramesh Nayak, ಊರು ಕೇದೂರು ಗ್ರಾಮ, kundapur ತಾಲೂಕು, udupi ಜಿಲ್ಲೆ. ವೃತ್ತಿ ರಾಂಬುಟಾನ್, ಪೈನಾಪಲ್, ಹಲಸು, ಇತರೆ ಕೃಷಿ. ಇವರು Ramesh Nayak, kundapur ತಾಲೂಕಿನ ಕೆದೂರು ಗ್ರಾಮದವರು. ಇವರನ್ನ ಹೀಗೆ ಹೇಳಿದರೆ ಯಾರೂ ಗುರುತಿಸೋದಿಲ್ಲ. ಆದರೆ ಕರಾವಳಿಯ ವಿಶಿಷ್ಟ ಹಣ್ಣುಗಳ ಕೃಷಿಕ ಅಂದ್ರೆ ಸಾಕು, ಇಡೀ ಕರಾವಳಿಯಲ್ಲಿ ಪ್ರತಿಯೊಬ್ಬರು ತಟ್ಟನೆ ಗುರುತಿಸ್ತಾರೆ. ಹೌದು, Ramesh Nayak ಬಿಲಿಯನೇರ್ ರೈತ ಪ್ರಶಸ್ತಿ ಪಡೆದವರು. ಇವರಿಗೆ ಈ ಪ್ರಶಸ್ತಿ ಸಂದಿರೋದು ಇವರು ಬೆಳೆಯುವ ಕರಾವಳಿ ಭಾಗದ ವಿಶಿಷ್ಟ ಹಣ್ಣುಗಳ ಕಾರಣಕ್ಕೆ. Ramesh Nayak ತಮ್ಮ 13 ಎಕರೆ ಜಮೀನನ್ನ ಕರಾವಳಿ ಭಾಗದಲ್ಲಿ ಮಾತ್ರ ಬೆಳೆಯುವ ವಿಶಿಷ್ಟ ತಳಿಯ ಹಣ್ಣುಗಳಿಗೆ ಮೀಸಲಿಟ್ಟಿದ್ದಾರೆ. ಇವರ ಜಮೀನಿನಲ್ಲಿ ಎಕ್ಸಾಟಿಕಾ ಹಣ್ಣುಗಳು, ಅದರಲ್ಲೂ ರಾಂಬುಟಾನ್, ಮ್ಯಾಂಗೋಸ್ಟೇನ್ ಹಣ್ಣುಗಳನ್ನ ಬೆಳೀತಾರೆ. ಈ ಹಣ್ಣುಗಳು ಕೇರಳ ಮತ್ತು ಕರ್ನಾಟಕದ ಕರಾವಳಿಯಲ್ಲಿ ಮಾತ್ರ ಬೆಳೆಯುವ ಹಣ್ಣುಗಳು. ಇದಲ್ಲದೆ ತಮ್ಮ ಜಮೀನಿನಲ್ಲಿ ನೀವು ಹೆಸರೇ ಕೇಳಿರದ 5-6 ತಳಿಯ ಹಲಸಿನ ಹಣ್ಣನ್ನ ಬೆಳೆಸಿದ್ದಾರೆ. ಡೆಂಗ್ ಸೂರ್ಯ, ಮನಮೋಹನ, ಮಲೇಷಿಯನ್ ಸೂಪರ್ ತಳಿಯ ಹಲಸು ಇವರ ತೋಟದಲ್ಲಿ ಬೆಳೆದು ನಿಂತಿವೆ. ಇದಲ್ಲದೆ ಅನಾನಸ್ ಕೂಡ ಬೆಳೀತಾರೆ. ಕೇವಲ ಹಣ್ಣುಗಳನ್ನ ಬೆಳೆದು ಲಕ್ಷಾಂತರ ರೂಪಾಯಿ ಆದಾಯ ಗಳಿಸುವ Ramesh Nayak ಮಾದರಿ ರೈತ ಎನಿಸಿದ್ದಾರೆ.
ಸೊ ಬಿಲೇನಿಯರ್ ಫಾರ್ಮರ್ ಪ್ರಶಸ್ತಿ ತಗೊಂಡಿರೋದು ಇರ್ಬೋದು, ಅಥವಾ ಅವ್ರು ಏನೇನು ಬೆಳೀತಾರೆ, ಯಾವ ರೀತಿ ಬೆಳೀತಾರೆ, ಸೊ ಈ ಭಾಗದಲ್ಲಿ ಬೆಳೆಯುವಂತಹ ಹಣ್ಣುಗಳು ಯಾವ್ದು ಹೆಸರೇ ಕೇಳಿರಲ್ಲ ಕೆಲವೊಂದೆಲ್ಲ ನಾವು ಬಯಲ್ಸೀಮೆಯವರು. ಸೊ ಅವ್ರ ಹತ್ರ ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಿಮ್ಮ ಬಗ್ಗೆ ಒಂದು ಪರಿಚಯ ಮಾಡ್ಕೊಡಿ ಸರ್.
ಮೂಲತಃ ನಮ್ಮದು ಕೃಷಿ ಕುಟುಂಬ ಆದರೂ ನಮ್ಮದು ಪ್ರಮುಖ ಉದ್ಯೋಗ ರೈಸ್ ಮಿಲ್ಲು. ಇಲ್ಲಿಂದ 6 ಕಿಲೋಮೀಟ್ರ್ ದೂರ ತೆಕ್ಕಟ್ಟೆಯಲ್ಲಿ ನಮ್ಮದು ರೈಸ್ ಮಿಲ್ ಇದೆ. 2016ರಲ್ಲಿ ಈ ಜಾಗವನ್ನು, 13 ಎಕರೆ ಜಾಗವನ್ನು ನಾವು ಪರ್ಚೇಸ್ ಮಾಡ್ತು. ಅದರ ನಂತರ 2019ರಲ್ಲಿ ಇಲ್ಲಿ ಒಂದು ವಿಶೇಷ ತೋಟ ಮಾಡಬೇಕು. ವಿಶೇಷ ಅಂತ ಹೇಳಿದರೆ ಕೃಷಿಯನ್ನು ಒಂದು ವ್ಯಾಪಾರವಾಗಿ ಮಾಡ್ಬೋದಾ, ಇದು ನಿಜವಾದ ಇದರ ದೃಷ್ಟಿ ಏನಂತೇಳಿ ಹೇಳಿದರೆ, ಒಬ್ಬ ಇಂಡಸ್ಟ್ರಿಯಲಿಸ್ಟು ಅಥವಾ ಒಬ್ಬ ಉದ್ಯಮಿ ಕೃಷಿಯನ್ನು ಉದ್ಯಮವನ್ನಾಗಿ ಮಾಡ್ಬೋದಾ ಅನ್ನುವಂಥ ದೃಷ್ಟಿಯಿಂದ ಮಾಡಿದಂಥ ತೋಟ ಇದು. ಈ ತೋಟವನ್ನು ಮಾಡುವಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ತೋಟ ತೋರಿಸ್ತಾ ಹೋಗ್ತೇನೆ.
6 ತಿಂಗಳು ಇದ್ರ ಬಗ್ಗೆ ನಾನು ತಿರುಗಾಟ ಮಾಡಿದ್ದೇನೆ. ಮೊದಲು ಏನು ಹೇಳ್ತಾರೆ, ಪ್ರಿಲಿಮಿನರಿ ವರ್ಕ್, ಯಾವ್ಯಾವ ತೋಟಗಳನ್ನು ನೋಡಬೇಕು, ಯಾರ್ಯಾರು ತಜ್ಞರನ್ನು ಭೇಟಿ ಆಗಬೇಕು, ಅವರಿಂದ ಏನು ಮಾಹಿತಿ ಪಡಿಬೇಕು.
ಹ್ಮ್
ಮತ್ತು ಇನ್ನೊಂದು ವಿಶೇಷ ನಿಮ್ಗೆ ಅನಿಸ್ಬೋದು, 6 ತಿಂಗಳು ತಿರುಗಾಡಿದಿರಿ, ತೋಟ ಮಾಡಲಿಕ್ಕೆ ಎಷ್ಟು ದಿನ ಹೋಯಿತು ಅಂತ. 90 ದಿವಸದಲ್ಲಿ ತೋಟ ಫಿನಿಶ್ ಮಾಡಿದೆ. It is just 90 days. ಎಲ್ಲಿ ಸೀಯಿಂಗ್ is believing ಅಂತ ಹೇಳ್ತಾರೆ. ಯಾವುದನ್ನಾದರೂ ನಾವು ನೋಡಬೇಕು, ನೋಡಿದ ನಂತರ ಅದನ್ನು ನಂಬಬೇಕು. ನಾನು ಯಾರು ಎಷ್ಟೇ ಹೇಳಿದರೂ ನಾನು ಕೇಳೋದಿಲ್ಲ. ನನಗೆ ಸಾಧ್ಯವಾದಷ್ಟು ಅವ್ರ ತೋಟಕ್ಕೆ ಹೋಗ್ತೇನೆ, ಕ್ರಾಪ್ ಬರುವಾಗ ಹೋಗ್ತೇನೆ. ಪುನಃ ನಾನು ಮಾರ್ಕೆಟಿಂಗ್ ನೋಡ್ತೇನೆ, ಅವ್ರು ಎಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ, ಈ ಮಾರ್ಕೆಟ್ನಲ್ಲಿ ಈ ಹಣ್ಣು ಎಲ್ಲಿಗೆ ಹೋಗ್ತದೆ, ಯಾರು ಜಾಸ್ತಿ ಬೆಲೆಗೆ ಮಾರ್ತಾರೆ, ಎಲ್ಲಿ ಮಾರ್ತಾರೆ. ಮಾರ್ಕೆಟಿಂಗ್ ವಿಷಯದಲ್ಲಿ ನೀವು ನೋಡೋದಾದರೆ ನಮ್ಮದು ಇಲ್ಲಿ ಇದೊಂದು ಹೊಸ ಕ್ರಾಂತಿ. ಹೊಸ ಕ್ರಾಂತಿ ಅಂತ ಹೇಳಿದರೆ ಹಲಸಿನ ಹಣ್ಣನ್ನು ನಾವು ಯಾರಿಗೂ ಇಡೀ ಹಲಸಿನ ಹಣ್ಣು ಇಡೀ ವರ್ಷದಲ್ಲಿ ಒಂದನ್ನು ಮಾರಲಿಲ್ಲ. ಏನಿದ್ರು ಅದನ್ನು ಸೊಳೆ ತೆಗೆದು ಅದ್ರ ಬಲ್ಬ್ಸ್ ಹೇಳ್ತಾರೆ, ಅದನ್ನು ತೆಗೆದು ಪ್ಯಾಕ್ ಮಾಡಿ we are selling it.
By product ತರ ಹಾ, ready to eat.
ಅಲ್ಲ, ಬೈ ಪ್ರಾಡಕ್ಟ್ ಅಲ್ಲ, ready to eat, ready to eat. ನೀವೇನೀಗ
ಆ ತೊಳೆ ಎಲ್ಲ ಬಿಡಿಸಿ ಮಾಡಿ ತಿನ್ನೋ ಹಾಗಿಲ್ಲ.
ಹಾ ಎಲ್ಲ ಏನು ಮಾಡ್ಲಿಕ್ಕಿಲ್ಲ, ಮನೆಯಲ್ಲಿ ಹೆಂಗಸ್ರು ಕೆಲಸ ಮಾಡ್ಲಿಕ್ಕೆ ಇಲ್ಲ, ಅವ್ರ ಕೈಯಲ್ಲಿ ಮೇಣ ಆಗ್ಲಿಕ್ಕೆ ಇಲ್ಲ.
ಹ್ಮ್ ಹ್ಮ್
150 ರುಪೀಸು ಅರ್ಧ kg packet ಇದನ್ನ ಮಾರ್ಕೆಟಿಗೆ ಕೊಡ್ತಾ ಇದ್ದೇವೆ.
ಹ್ಮ್
ರಂಬುಟಾನ್ ಸಹ ಹಾಗೆ. ರಂಬುಟಾನ್ ನಾವು ಬೆಳಿಗ್ಗೆಯಿಂದ ಶುರು ಮಾಡ್ತೇವೆ, ಸಂಜೆ ಒಳಗಡೆ ಅದರದ್ದು ರೆಡಿ ಮಾಡ್ತೇವೆ.
ಹ್ಮ್
ರೆಡಿ ಮಾಡಿ ನಾಳೆ ಬೆಳಿಗ್ಗೆ ಒಳಗಡೆ ಎಲ್ಲಿ ಮಾರ್ಕೆಟ್ ಹೋಗಬೇಕು ಅಷ್ಟು ಫಾಸ್ಟ್ ಹೋಗ್ತದೆ.
ಹೋಗುತ್ತೆ.
ಹೌದು, ಆ ರೀತಿಯಲ್ಲಿ ನಾವು ಮಾರ್ಕೆಟಿಂಗ್ ಮಾಡ್ತೇವೆ.
ಓಕೆ ಸರ್, ಹೋಗೋಣ ತೋಟಕ್ಕೆ.
ಹೋಗಿ ಕೋಸ್ಟಲ್ ಬೆಲ್ಟ್ನಲ್ಲಿ ರೈತರು ಹೆಚ್ಚಂತೇಳಿ ಹೇಳಿದರೆ ಇಲ್ಲಿ ನಮ್ಮಲ್ಲಿ ಅಡಿಕೆ, ತೆಂಗು, ಏನು ಸ್ವಲ್ಪ ಮಾವು, ಮಾವಿನ ತೋಟ ಅಂತೇಳಿ ಇಲ್ಲ, ಬಾಳೆ ಮಿಡ್ಲ್ ಹಾಕ್ತಾರಷ್ಟೇ.
ಹ್ಮ್ ಹ್ಮ್ ತೆಂಗು, ಬಾಳೆ. ಹ್ಮ್ ಓಕೆ.
ಸ್ವಲ್ಪ ಇಲ್ಲೇ ಮುಂದೆ ಹೋದ್ರೆ ನಿಮ್ಗೆ ಸ್ವಲ್ಪ ಸಪೋರ್ಟ ನೋಡ್ಲಿಕ್ಕೆ ಸಿಗ್ಬೋದು.
ಹ್ಮ್
ಬಟ್ಟು ಇದು ಏನಂತ ಹೇಳಿದ್ರೆ ಆ್ಯಕ್ಚುಲಿ ಇದು ನಾನು ಹೇಳಿದ್ನಲ್ಲ, ಒಂದಂದ್ರೆ ಪ್ರಮುಖವಾಗಿ ನೀವು ಇದರಲ್ಲಿ ಗಮನಿಸಬೇಕು, ಇದು ವಾಣಿಜ್ಯ ಬೆಳೆ.
ಹ್ಮ್ ಹ್ಮ್
This a commercial crop, commercial crop.
Commercial crop. Okay.
ಈ ಕಮರ್ಷಿಯಲ್ ಕ್ರಾಪ್ ಆದ್ರಿಂದ ಇದು ನೋಡಿ, ಇದೀಗ ನಮ್ಮ ಲೆಕ್ಕ ಪ್ರಕಾರ ಈಗ ಇದು 4 ವರ್ಷ ಆಯಿತು, 4 years.
4 years. ಹಾ ಹಾ.
ಜಸ್ಟ್ 2019 ನವೆಂಬರಿಗೆ ಎಲ್ಲ ಗಿಡವನ್ನು ಪ್ಲಾಂಟ್ ಮಾಡಿದೆ.
At a time.
At a time ನೀವು ಯಾವುದೇ ಗಿಡ ಹೋದ್ರೂ ಇಲ್ಲಿ 2019 ನವೆಂಬರ್, ಈಗ ಮೊನ್ನೆ ನವೆಂಬರಿಗೆ ಇದು 4 years complete ಆಗಿದೆ.
Okay ಓಕೆ.
ಮತ್ತು ನೀವು ಗಿಡಗಳನ್ನು ನೋಡ್ಬೋದು, ಎಲ್ಲ ಗಿಡ ಒಂದೇ ಹೈಟ್ ಇದೆ, ಒಂದೇ ರೀತಿ ಬೆಳವಣಿಗೆ ಇದೆ.
ಒಂದೇ ಹೈಟ್. ಓಕೆ. ಹ್ಮ್
ಇದರ ಪ್ರೂನಿಂಗ್ ಮಾಡಬೇಕು.
ಹ್ಮ್
ಇದು ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. This is a scientific plot and this is a organic plot. ಈ ಗಿಡ ನಟ್ಟಂತ ಕ್ರಮ ಇದು ನೋಡಿ, 4 ಅಡಿ 4 ಅಡಿ 4 ಅಡಿ ಹೊಂಡ ತೆಗೆದಿದೆ.
ಹ್ಮ್ ಓಹೋ.
ಹೊಂಡ ತೆಗೆದು ಇದಕ್ಕೆ ಕಂಪೋಸ್ಟು, ಕುರಿಗೊಬ್ಬರ, ಕೋಳಿ ಗೊಬ್ಬರ, ಬೇವಿನ ಹಿಂಡಿ, ಹರಳು ಹಿಂಡಿ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದೆ.
ಹ್ಮ್ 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 ಓಕೆ.
ಎರಡನೇದು ಗಿಡವನ್ನು ಮೇಲ್ ನಟ್ಟಿದೆ. ನೋಡಿ, ಒಂದು ವಿಷಯ ಎಲ್ಲರೂ ಗಮನಿಸಬೇಕು. There are 4 main things. ಒಂದು, ಗಿಡಗಳು ಆಹಾರವನ್ನ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಉತ್ಪಾದನೆ ಮಾಡ್ತಾವೆ.
ಹ್ಮ್
ಗಿಡಗಳಿಗೆ ಆಹಾರವನ್ನ ಉತ್ಪಾದನೆ ಮಾಡಲಿಕ್ಕೆ ಸೂರ್ಯನ ಬೆಳಕು ಬೇಕು. This is the first point.
okay. Basic.
ಈಗ ರಂಬುಟಾನು, ಇದಕ್ಕೆ ಬಿಸಿಲು ಬೇಕು, ಹಲಸಿಗೆ ಬಿಸಿಲು ಬೇಕು.
ಹ್ಮ್
ನಾನು ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತೇನೆ ಮ್ಯಾಂಗೋಸ್ಟೀನ್, ಅದಕ್ಕೆ 50% ಶೆಲ್ಟರ್ ಬೇಕು.
ಶೆಡ್. ಹ್ಮ್
ಹೀಗಾಗಿ ಇದನ್ನ ರೈತರು ಅರ್ಥಕೊಂಡಿರ್ಬೇಕು. ಅದಕ್ಕಾಗಿ ನೋಡಿ, ಆಕ್ಚುಲಿ ಒಂದೊಂದು ಗಿಡ 22 by 22 feet ಇದೆ.
ಓಕೆ.
ನೀವು 25 ಫೀಟ್ 25 ಫೀಟ್ ಹಾಕಿದ್ರೆ ಒಳ್ಳೇದು. ಯಾಕಂದ್ರೆ ಈ ಕ್ಯಾನೋಪಿ ದೊಡ್ಡದು ಬರ್ತದೆ.
ಹ್ಮ್ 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 ಮೇಲ್ಗಡೆ
ಈ ಕ್ಯಾನೋಪಿ ದೊಡ್ಡದು ಬಂದ ಹಾಗೆ ನಿಮ್ಗೆ ಇದು ಅಗಲ ಬಂದ ಹಾಗೆ ಹೆಚ್ಚು ಹಣ್ಣುಗಳು ಹಿಡಿತವೆ, ಈಲ್ಡ್ ಜಾಸ್ತಿ ಆಗುತ್ತೆ.
ಈಲ್ಡ್ ಜಾಸ್ತಿ ಆಗುತ್ತೆ.
ನೀವೀಗ 30 ಫೀಟ್ ಹಾಕಿದ್ರೆ ಇದು 30 ಫೀಟ್ ಅಗಲಕ್ಕೆ ಹೋಗುತ್ತೆ.
ಓಹೋ, ಓಕೆ
ನೀವು 10 ಫೀಟ್ ಹಾಕಿದ್ರೆ ನೀವು ಮಧ್ಯೆ ತೆಗಿಬೇಕಾಗ್ತದೆ, ಯಾಕಂದ್ರೆ ಅದ್ರದ್ದು ಬೆಳವಣಿಗೆ ನಿಲ್ಲುವುದಿಲ್ಲ.
okay.
So this canopy should be wider one.
Wider one.
ನನಗೆ ಸಿಕ್ಕಿದೊಂದ ಮಾಹಿತಿ, ಥೈಲ್ಯಾಂಡ್ನಲ್ಲಿ ಅವರು 30-30 ಅಡಿಗೆ ಹಾಕ್ತಾರೆ.
ಸೊ ಥೈಲ್ಯಾಂಡ್ ಫ್ರೂಟಾ ಸರ್ ಇದು ರಂಬುಟಾನ?
ಹೌದು ಹೌದು ಹೌದು.
ಸೊ ಇಲ್ಲಿಗೆ ಬಂದಿದ್ದು ಹೇಗೆ, ಏನು ಅಂತ ಏನಾದ್ರು?
ಇದು ಸುಮಾರು ನನ್ನ ಲೆಕ್ಕದಲ್ಲಿ ಒಂದು 25-30 ವರ್ಷದ ಹಿಂದೆ ಹೆಚ್ಚಾಗಿ ನಿಮ್ಮ ಸೋನ್ಸ್ ಫಾರ್ಮ್ ಅಂತೇಳಿ ಮೂಡುಬಿದ್ರೆ ಇದ್ದಾರಲ್ಲ, ಅವ್ರು ತಂದಿದ್ದಾರೆ ಅಂತ ನನಗೂ ಸಿಕ್ಕಿರುವಂತ ಮಾಹಿತಿ.
ಓಹೋ. ಹ್ಮ್ ಓಕೆ.
ಅಥವಾ ಅದಕ್ಕೂ ಮೊದಲು ಕೇರಳದಲ್ಲಿ ಬಂದಿರ್ಬೋದು ನನ್ನ ಲೆಕ್ಕ.
ಹ್ಮ್ ಕೇರಳದಲ್ಲಿ ಇದಕ್ಕೆ ಜಾಸ್ತಿ ಮಾರ್ಕೆಟ್ ಇದೆ.
ಕೇರಳದಲ್ಲಿ ಮಾರ್ಕೆಟ್ ಇದೆ, ಮಹಾರಾಷ್ಟ್ರ ಇದೆ.
ಹ್ಮ್ ಹ್ಮ್
ಈಗ ಏನಂತ ಹೇಳಿದ್ರೆ, ಈಗ ಒಂದಂತ ಹೇಳಿದ್ರೆ ಇದು ನೋಡಿ, ಈ ಹಣ್ಣು ಪರ್ಟಿಕ್ಯುಲರ್ ಆಗಿ ಈ ಹಣ್ಣು, ಇದಕ್ಕೆ ಹ್ಯುಮಿಡಿಟಿ ಬೇಕು, ಹ್ಯುಮಿಡ್ ವೆದರ್ ಬೇಕು ಮತ್ತು ಬಿಸಿಲು ಬೇಕು.
ಹ್ಮ್ ಹ್ಮ್ ಹ್ಮ್
ಇದೇ ಹಣ್ಣು ನಿಮ್ಗೆ ಘಟ್ಟದ ಮೇಲೆ ಬರುವುದಿಲ್ಲ.
ಬರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದೇ ಹಣ್ಣು ಘಟ್ಟದ ಮೇಲೆ ಬರುವುದಿಲ್ಲ.
ಹ್ಮ್
ಇದು ಯೂಸ್ವಲಿ ಏನಾಗ್ತದೆ ಈಗ ನೋಡಿ, ಉದಾಹರಣೆಗೆ ಅಪ್ಪೆ ಮಿಡಿ ಇದೆ.
ಹ್ಮ್
ಅಪ್ಪೆ ಮಿಡಿ ಹೊಸನಗರದ ಆಚೆಗೆ ಬರ್ತದೆ, ಈ ಕಡೆ ಬರಲ್ಲ.
ಈ ಕಡೆ ಬರಲ್ಲ.
ಅದು ಎಲ್ಲದಕ್ಕೂ ಸೈಂಟಿಫಿಕ್ ರೀಸನ್ ಇದೆ, ಕ್ಲೈಮ್ಯಾಟಿಕಲ್ ಡಿಫರೆನ್ಸ್ ಇದೆ. ಇದನ್ನ ಸ್ಟಡಿ ಮಾಡಬೇಕು. ಸುಮಾರು 800 ಗಿಡ ಇದೆ Commercial crop.
So commercial crop, main commercial crop.
ಹೌದು, 250 ಗಿಡ ಹಲಸಿದೆ. ಅದ್ರದ್ದು ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ.
ಹ್ಮ್
ಅದ್ರ ನಂತರ ಏನಾಯ್ತು, ನನಗೆ ಅಲ್ಲಿಯೂ ಧೈರ್ಯ ಸಿಕ್ಲಿಲ್ಲ.
ಹ್ಮ್
ಕಡೆಗೆ ಮೀಯ ಪದುವಲ್ಲಿ ಚೌಟ್ರಿದ್ದಾರೆ, ಚಂದ್ರಶೇಖರ್ ಚೌಟ್ರು ಅಂತ, ಅವ್ರ ತೋಟಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ಆವಾಗ ಫುಲ್ ಕೆಂಪಿತ್ತು, ಅವ್ರು ನನಗೆ ಕ್ರಾಪ್ ಇತ್ತು.
ಹಾ ಹಾ ಕ್ರಾಪ್ ಇತ್ತು.
ಮೇಯಲ್ಲಿ ಹೋಗಿದ್ದೆ ನಾನು.
ಹ್ಮ್
ಅವ್ರು ಫುಲ್ ಡೈರೆಕ್ಷನ್ ಕೊಟ್ಟರು, ನಾಯಕರೇ ನೀವು ಮಾಡಿ ಅಂತ ಹೇಳಿದರು.
ಹ್ಮ್
ಗಿಡವನ್ನು ಟಾಪ್ನಲ್ಲಿ ನಡಬೇಕು,
ಒಳಗಡೆ ಹಾಕ್ಬಾರ್ದು. ಓಕೆ.
ಹಾಕಬಾರ್ದು. ಎರಡನೇದು, ಯಾವುದೇ ಕಾರಣಕ್ಕೆ ಮಳೆಗಾಲದಲ್ಲಿ ಗಿಡದ ಬುಡದಲ್ಲಿ ನೀರು ನಿಲ್ಬಾರ್ದು.
ಇದಕ್ಕೆ ಜಾಸ್ತಿ ನೀರ್ ಬೇಡ.
ಅಲ್ಲ, ಬುಡದಲ್ಲಿ ನಿಲ್ಬಾರ್ದು, ಕೊಳಿತದೆ.
ಓಕೆ.
ಇದು ನೋಡಿ, ಉದಾಹರಣೆಗೆ ನೀವು ಇನ್ನೊಂದು ಹೇಳ್ತೇನೆ ನೋಡಿ, this is organic mulching.
ಹ್ಮ್ ಹ್ಮ್
ನೀವು ಇದು ನೋಡಿ, ನೀವು ಮೆಟ್ಟಿ ನೋಡಿ, ನಿಮ್ಮ ಕಾಲಲ್ಲಿ ನೋಡಿ, ಇದು ಅಡಿ ಹೋಗ್ತದೆ.
ಹ್ಮ್
ನೀವೀಗ ಸ್ಲೀಪ್ ವೆಲ್ ಹಾಸಿಗೆ ಮೇಲೆ ಮಲಗಿದಾಗೆ ಇದು.
ಓಕೆ.
ಇದು ಯಾಕೆ ಬೇಕಂತ ಹೇಳಿದ್ರೆ ಗಿಡದ ರೂಟ್ಸ್, ಬೇರುಗಳಿಗೆ ಆಮ್ಲಜನಕ ಬೇಕು. This is another important thing. ನಾನು ಮೊದಲು ಬಿಸಿಲು ಬೇಕು ಹೇಳಿದೆ, ಇದಕ್ಕೆ ಆಕ್ಸಿಜನ್ ಬೇಕು.
ಹ್ಮ್
ಇದಕ್ಕೆ ಆಕ್ಸಿಜನ್ ಬೇಕಾಗ್ಲಿಕ್ಕೆ ಹೋಗಿ ನಾವು 4x4x4 ಪಿಟ್ಟು ತೆಗೆದದ್ದು, ಮತ್ತು ಪುನಃ ಅದನ್ನು ಮುಚ್ಚಬೇಕು.
ಹ್ಮ್
ನೀವು ಗಿಡವನ್ನ ಮೇಲೆ ನಡಬೇಕು. ನಿಮ್ಗೆ 15 ದಿವಸ ನೀರು ಕೊಡ್ಲಿಕ್ಕೆ ಆಗ್ಲಿಲ್ಲ, ನೀವು ನೋಡ್ಬೋದು ನೋಡಿ.
ಇದು ಸುತ್ತ ಇದ್ರೆ ಸಾಕು, ಒಳಗೆ ಒಳಗಡೆ ಹಿಡ್ದು ಹಿಡ್ಕೊಂಡಿದೆ ಅದು,
ಅಲ್ಲ, ಇದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ, ಇದು ಈ ಪಶೆ ಬರ್ತದೆ.
ಒಳಗಡೆ ಹಿಡ್ದು ಹಿಡ್ಕೊಂಡಿರುತ್ತೆ, ತಡೆಯುತ್ತೆ ನೀರಿಲ್ಲ ಹೇಳಿದ್ರೆ.
ಹೌದು ಹೌದು. ಇದಕ್ಕೇನು ಮತ್ತು ಆರ್ಗ್ಯಾನಿಕ್ ಮಲ್ಚಿಂಗ್ ಅಂದ್ರೆ ನೀವು ಬೇರೆ ಏನು ಮಾಡಬೇಡಿ, ಏನ್ ನಿಮ್ಮ ಕಟ್ ಇದ್ರಲ್ಲಿ ತೆಗಿತೀರಿ ಅದನ್ನ ಹಾಕ್ಬಿಡಿ ಅಷ್ಟೆ.
ಹ್ಮ್ ಎಲೆ ಗೊಬ್ಬರ ಅದು ಇದು.
ಮತ್ತೆ ಇದ್ರಲ್ಲಿ ನೋಡಿ ಇನ್ನೊಂದು ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಇದ್ರಲ್ಲಿ ಬೇರುಗಳ ಮೇಲೆ ನೀವು ಹಾಗಾಗಿ ಇದ್ರದ್ದು ಬುಡ ಬಿಡಿಸ್ಲೇಬಾರ್ದು, ಆವಾಗ ಬೇರಿಗೆ ಪೆಟ್ಟಾಗತ್ತೆ.
ಹ್ಮ್ ಹಾ ಹಾ ಹಾ
ಇದು ಒಂದೊಂದು ಗಿಡಕ್ಕೆ ಒಂದೊಂದು ರೀತಿ ಇರ್ತದೆ, ಹಾಗಾಗಿ ಅದನ್ನು ಫಾಲೋ ಮಾಡ್ಬೇಕು.
ಕರೆಕ್ಟ್. ಸೊ ಇದು ರಾಂಬುಟಾನ್ ಟ್ರಾಪಿಕಲ್ ಅಲ್ಲಿ ಮಾತ್ರ ಬರೋದಾ
ಟ್ರಾಪಿಕಲ್ ಮಾತ್ರ, ಬೇರೆ ಕಡೆ ಬರುದಿಲ್ಲ
ಸರ್? ಇದಕ್ಕೆ ರೋಗ ಎಂತಾದ್ರೂ ಬರ್ತದಾ?
ರೋಗ. Usually it's a wild variety, ಇದು ಕಾಡು ವೆರೈಟಿ ಇದು, ಹಾಗಾಗಿ ಇದಕ್ಕೂ ರೋಗ ಬರುದಿಲ್ಲ.
ಓಕೆ. ಹಾ ಹಾ ಬರಲ್ಲ.
ನಮ್ಮ ತೋಟದಲ್ಲಿ ನೀವು ಗಮನಿಸಬೇಕಾದಂತ ಹೇಳಿದ್ರೆ ಎಲ್ಲ ಗಿಡದ ಎದುರು ಇಂಗು ಗುಂಡಿ ಇದೆ, water harvesting, this is very important.
ಹಾ ಹಾ okay.
ಇದು ನೋಡಿ ಇಡೀ 13 ಎಕರೆಗಿದೆ.
ಇಡೀ 13 ಎಕರೆಲೂ ಅಲ್ಲಲ್ಲಿ ಒಂದೊಂದು ಲೈನ್ ಸಾಲ್ ಸಾಲ್ಗುನು ಇಂಗುಂಡಿ ಇದೆ.
ಅಲ್ಲ ಅಲ್ಲ, ಲೈನ್ ಉದ್ದಕ್ಕೂ ಇದು. ಹಾ, ಇಡೀ ಇಂಗು ಗುಂಡಿ ಇದೆ. ಈ ಇಂಗು ಗುಂಡಿ ಮಣ್ಣು ತೆಗೆದು ಮೇಲೆ ಹಾಕಿದೆ, ಅದ್ರ ಮೇಲೆ ಗಿಡ ನಟ್ಟಿದೆ. ಇದು ನಿಮ್ಗೆ ಆಶ್ಚರ್ಯ ಆಗ್ಬೋದು, 13 ಎಕರೆ ತೋಟ 1 ಇಂಚು ನೀರಿನಲ್ಲಿ we have run for 3 years.
ಬರೀ 1 ಇಂಚು.
ಒರೇ 1 ಇಂಚು ನೀರಿನಲ್ಲಿ we have run for 3 years. ನೀವು ಇವಾಗಲೂ ನೋಡ್ಬೋದು, ನಾನು ಬಾವಿ ತೋರಿಸ್ತೇನೆ, ಖಾಲಿ ಆದ್ರೆ ಮಾರನೇ ದಿನ ಬರೋದು ಒಂದೇ ಫೀಟ್ ನೀರು.
ಇದೆಲ್ಲ ವೆರೈಟಿ ಹಲ್ಸಲ್ಲ.
ಹಾ, ತೋರಿಸ್ತೇನೆ. ಇದು ನೋಡಿ, ಇದೀಗ ನೀವಿಲ್ಲಿ ನೋಡ್ಬೋದು, ಇದು ಡೆಂಗು ಸೂರ್ಯ ಅಂತ. ಇದಕ್ಕೆ ಬಹಳ ಡಿಮಾಂಡು.
ಡೆಂಗ್ ಸೂರ್ಯ.
ಹೇಗೆ ಬರ್ತದೆ, ಎಲ್ಲಿದು ಒರಿಜಿನಲ್, ಎಲ್ಲಿದು, ಏನು ಎಲ್ಲ ಡಿಟೇಲ್ಸ್ ಇದೆ. ಇದು ನೋಡಿ, ಅದೇ ರೀತಿ ಸೊಳೆ ಬರ್ತದೆ, ರೆಡ್.
ಓ ರೆಡ್.
ಇದು ನೋಡಿ, ಹಾಫ್ ಕೆಜಿಗೆ 150 ರೂಪಾಯಿ. ಲಾಸ್ಟ್ ಇಯರು ನಾವು 5 ಕೇಳಿದವರು 2 ಕೊಡ್ಲಿಕ್ಕೆ ಆಯ್ತು ಅಷ್ಟೇ.
ಅರ್ಧ ಕೆಜಿಗೆ ಎಷ್ಟು ತೊಳೆ ಬರ್ತದೆ?
ಅರ್ಧ ಕೆಜಿಗೆ ಒಂದು 15-20 ಬರ್ಬೋದೇನೋ, ನನ್ಗಂದ್ರೆ ಗೊತ್ತಿಲ್ಲ.
ಅಷ್ಟ್.
ಇದು ನೋಡಿ, ಇದು ಸುಮ್ಮನೆ ಶಾಂಪಲ್ಲಿಗೆ ಸುಮ್ಮನೆ ಇದಕ್ಕೆ.
ಕರಿಬೇವು ಸುಮ್ಮನೆ ಒಂದು ಮಸ್ತ್ ಸ್ಮೆಲ್ ಇದೆ.
ಹೌದು, ಇದು ಥೈಲ್ಯಾಂಡ್ ಕರಿ ಲೀವ್ಸ್ ಹೇಳ್ತಾರೆ.
ಹ್ಮ್ ಹ್ಮ್
ಸುಮ್ಮನೆ ಒಂದು ಪ್ಯಾಷನ್ ನನ್ಗಷ್ಟೇ. ಇದು ಯಾವ್ದೆಲ್ಲ ಸಣ್ಣದ ಎಲೆ ಇದೆ ನೋಡಿ, ಇದೆಲ್ಲ ಡೆಂಗ್ ಸೂರ್ಯ, ಎಲ್ಲ ಕೆಂಪು ಹಣ್ಣು, ಒಳಗಡೆ ಕೆಂಪು ತೊಳೆ.
ಹಾ, ಕೆಂಪು ಹಣ್ಣು. ಓಕೆ, ಇದು ಯಾವ ಸೀಸನ್ ಅಲ್ಲಿ ಬರೋದು ಸರ್?
ಇದರಲ್ಲಿ ಒಂದು ಸ್ಪೆಷಾಲಿಟಿ ಅಂತೇಳಿ ಹೇಳಿದ್ರೆ, ಈಗ ನೋಡಿ ಇವಾಗಲೇ ಬಂದಿದೆ ನೋಡಿ, ಇವಾಗಲೇ ಬಂದಿದೆ.
ಓ,
ಇನ್ನು ಮುಂದ್ಗಡೆ ನಾನು ನಿಮ್ಗೆ ತೋರಿಸ್ತೇನೆ.
ಇಲ್ಲಿದೆ.
ಹೌದು, ಇಲ್ಲಿದೆ, ಇಲ್ಲಿದೆ, ಇನ್ನು ದೊಡ್ಡದಿದೆ, ತೋರಿಸ್ತೇನೆ.
ಹಾ ಹಾ
ಈಗ ಒಂದು 3-4 ವರ್ಷದ ನಂತರ ನೀರು ಕೊಡುವಂಥ ಅವಶ್ಯಕತೆ ಇಲ್ಲ.
ಸರ್, ಇದು ಎಷ್ಟು ವರ್ಷದ ಇದು?
ಇದು ಎಲ್ಲ 4 ವರ್ಷ 1 ತಿಂಗಳೀಗ ಡಿಸೆಂಬರ್ ಎಲ್ಲದು ನೀವು ಯಾವುದು ಇಡೀ ತೋಟದಲ್ಲಿ ಕೇಳಲಿಕ್ಕಿಲ್ಲ.
2000 ಎಲ್ಲವೂ. ಓಕೆ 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 ಹಾಂ ಹ್ಮ್
2004 ವರ್ಷ 1 ತಿಂಗಳು. ಇದಕ್ಕೆ ಒಂದು ಅಂತ ಹೇಳಿದ್ರೆ ಸ್ವಲ್ಪ ಫಂಗಸ್ ಅಟ್ಯಾಕ್ ಆಗ್ತದೆ. ಯಾಕಂತ ಹೇಳಿದ್ರೆ ಇದು ಗ್ರಾಫ್ಟೆಡ್ ಟ್ರೀಸು ಮತ್ತು ಹೈ ಈಲ್ಡಿಂಗ್ ಆಗ್ಲಿಕ್ಕೆ ಹೋಗಿ ಸ್ವಲ್ಪ ಕಾಯಿಲೆಗಳು ಜಾಸ್ತಿ.
ಹಾಂ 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 ಹ್ಮ್ ಹ್ಮ್
ನಾವು ಸ್ವಲ್ಪ ಬ್ಲೈಟೆಕ್ಸ್ ಎಲ್ಲ ಹೊಡ್ಕೊಂಡು ಕ್ಲೀನ್ ಮಾಡಬೇಕು.
ಹ್ಮ್
ಇದರಲ್ಲಿ ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, it can bear only 4 to 5 fruits or 6 fruits.
ಅಷ್ಟೇ, 4ರಿಂದ 5.
ಹೌದು, ನೀವು ಇದಕ್ಕಿಂತ ಜಾಸ್ತಿ ಬಿಟ್ಟರೆ ಏನಾಗ್ತದೆ ಅಂತ ಹೇಳಿದ್ರೆ ಫ್ರೂಟ್ಸ್ ಸಣ್ಣದಾಗ್ತದೆ, ಕ್ವಾಲಿಟಿ ಬರೋದಿಲ್ಲ, ಗಿಡನೂ ಬೆಳೆಯುವುದಿಲ್ಲ.
ಹ್ಮ್
This is mangosteen, queen of fruit ಅಂತ ಹೇಳ್ತಾರೆ ಇದಕ್ಕೆ, ಹಣ್ಣುಗಳ ರಾಣಿ ಅಂತ ಹೇಳ್ತಾರೆ.
ಹ್ಮ್
ಇದಕ್ಕೆ ಏನಂತ ಹೇಳಿದ್ರೆ 50% ಶೇಡ್ ಬೇಕು. ಅಡಿಕೆ ತೋಟದ ಮಧ್ಯ ಮತ್ತೊಂದ್ರ ಮಧ್ಯ ತುಂಬ ಚೆನ್ನಾಗಿ ಬರ್ತದೆ. ಇದು ಮಾತ್ರ ಕ್ರಾಪ್ ಬರೋದು ಆಫ್ಟರ್ 8 to 10 years. ಆದರೆ 100-200 ವರ್ಷನೂ ಬೆಳೆ ಬರ್ತಾ ಹೋಗ್ತದೆ, ಏನೂ ಆಗೋದಿಲ್ಲ. ಇದು ಮ್ಯಾಂಗೋಸ್ಟೀನ್. ಇದೊಂದು 50 ಗಿಡ ನಮ್ದು ಇದೆ ಇಲ್ಲಿ. ಇನ್ನು ನೀವು ಹಲ್ಸಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇದು ನೋಡಿ ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಇದ್ರ ಹೆಸರು. ನೀವು ಇದ್ರದ್ದು ಇದು ಅಲ್ಲಿ ತಕೊಂಡು ಬಿಡಿ. ನೋಡಿ, ಒಂದು ಗಿಡದಲ್ಲಿ ಎಷ್ಟು ಬಂದಿದೆ. ಇದ್ರಲ್ಲಿ ಒಂದೇನಂತ ಹೇಳಿದ್ರೆ ನೀವು ಇಷ್ಟು ಇಡ್ಲಿಕ್ಕಿಲ್ಲ, ನೀವು ತಿನ್ನಿಂಗ್ ಮಾಡ್ಬೇಕು ಇದನ್ನು.
ಓಹೋ, ಥಿನ್ನಿಂಗ್ ಮಾಡ್ಬೇಕು.
ಸಣ್ಣದ ಎಲೆ ಇದ್ರೆ ಇದು ಡೆಂಗ್ ಸೂರ್ಯ.
ಡಿಂಗ್ ಸೂರ್ಯ.
ಅದು ನೋಡಿ ಶೈನಿಂಗ್ ಇದೆ, ಎಲೆ ದೊಡ್ಡದಿದೆ.
ಹಾ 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 ಹಾ
That is Vietnam super early. ಅದ್ರ ಶೈನಿಂಗ್ ನೋಡಿ ನಿಮ್ಗೆ ಗೊತ್ತಾಗ್ತದೆ.
ಹೌದು ಹೌದು.
ಇದನ್ನು ನೀವು ನೋಡಿ, ಇದು ಅಷ್ಟು ಶೈನಿಂಗ್ ಇಲ್ಲ, ಸ್ವಲ್ಪ ಅಗಲ ಇದೆ.
ಬಟ್ ಅಗಲ ಎಲೆ ಇದೆ, ತಿಕ್ಕಾಗಿದೆ,
This is Manmohan. ಇದೀಗ 4 ವರ್ಷ ಆಯ್ತು, ಈ ವರ್ಷ ಕ್ರಾಪ್ ಬಂದಿದೆ. ಅದು ಮಾತ್ರ ನಿಮಗೆ 1.5-2 ವರ್ಷಕ್ಕೆ ಕ್ರಾಪ್ ಬರುತ್ತೆ.
ಬರುತ್ತೆ.
ಆದರೆ ಅದು ವಿಯೆಟ್ನಾಂ ಸೂಪರ್ ಅರ್ಲಿಗೆ ಸ್ವಲ್ಪ ನಮ್ಮಲ್ಲಿ ಮಳೆ ಬಿಸಿಲು ಜಾಸ್ತಿ ಆಗ್ಲಿಕ್ಕೆ ಹೋಗಿ ಸ್ವಲ್ಪ ಕಾಯಿಲೆ ಫಂಗಸ್ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೇನು ತೊಂದರೆ ಇಲ್ಲ, ಯಾವುದು ಮನಮೋಹನಿಗೆ ಏನು ತೊಂದರೆ ಇಲ್ಲ.
ಮನಮೋಹನ್.
ಕೆಲವೊಂದು ಗಿಡಗಳಿಗೆ ಕೆಲವೊಂದು ಗೊಬ್ಬರ ಆಗುದಿಲ್ಲ.
ಹ್ಮ್
ಇವ್ರು ಏನ್ ಮಾಡ್ತಾರೆ, ಎಲ್ಲ ಯಾರು ಅಂಗಡಿಯವ ಹೇಳ್ತಾನೆ ಇವ್ರು ಹಾಕ್ಬಿಡ್ತಾರೆ.
ಎಲ್ಲದಕ್ಕೂ ಎಲ್ಲಾನು ಹಾಕ್ಬಿಡೋದು. ಹ್ಮ್ ಹ್ಮ್ ಹ್ಮ್
ಸಪೋಸ್ ಈಗ ನಾನು ಉದಾಹರಣೆಗೆ ಹೆಚ್ಚಾಗಿ ಈಗ ಇದಕ್ಕೇನು ಸ್ಪ್ರೇ ಕೊಡಬೇಕು, ನಾಳೆ ನ್ಯೂಟ್ರೆಂಟ್ ಇರ್ಬೋದು ಅಥವಾ ಏನಾದರೂ ಕೊಡ್ಬೇಕಾಗ್ಬೋದು.
ಹ್ಮ್ ಹ್ಮ್
ಆವಾಗ ಏನಾಗುತ್ತೆ, ನೀವು 10 ಲೀಟ್ರ್ 20 ಲೀಟ್ರ್ ನೆಲ್ಲಿಗೆ 2 ml ಹಾಕಿ ಅಂತಾರೆ.
ಹ್ಮ್
ಏನೋ ಅಂದಾಜು ಮಾಡಿ ಹಾಕ್ತಾರೆ. ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇಂಜೆಕ್ಷನ್ ಸಿರಿಂಜ್ ನಮ್ಮ ಹುಡುಗನ ಹತ್ರ ಕೊಡ್ತೇನೆ.
ಹ್ಮ್
2 ml ಅಂದ್ರೆ 2 ml ಪಕ್ಕ.
ಹ್ಮ್
ನೋಡಿ, ಸಣ್ಣ ಪುಟ್ಟ ಸಂಗತಿಗಳನ್ನು you should not neglect.
Neglect.
ನೀರು ನೋಡಿ, ತುಂಬ ಜನ ನೀವು ನೋಡ್ಬೋದು ತೋಟದಲ್ಲಿ ಹೊಳೆ ಇದೆ ಅಂತಾರೆ, ಪಂಪ್ ಸೆಟ್ ಚಾಲು ಮಾಡ್ತಾರೆ, ಆಫೇ ಮಾಡಲ್ಲ. ಈಗ ಉದಾಹರಣೆಗೆ ಈ ಗಿಡಕ್ಕೆ 20 ಲೀಟರ್ ನೀರು ಬೇಕು, ನೀವು ಬೇಕಾದ್ರೆ 18 ಲೀಟರ್ ಕೊಡ್ರಿ, ಓಕೆ.
25 ಆಗ್ಬಾರ್ದು.
25 ಕೊಡಬಾರ್ದು. ನೀವು ವಾರಕ್ಕೊಂದ್ ದಿವಸ ನೀರು ಕೊಟ್ಟು ಅಭ್ಯಾಸ ಮಾಡ್ರಿ, ಅದು ಹಂಗೆ ಬೆಳೀತದೆ.
ಹೇಗೆ ರೂಢಿ ಮಾಡ್ತೀವಿ ಹಾಗೆ.
ನೀವು ಹೇಗೆ ರೂಢಿ ಮಾಡ್ತೀರಿ ಹಾಗೆ ಗಿಡನೂ ಬೆಳೀತದೆ.
ಹ್ಮ್
ಯಾಕಂದ್ರೆ ನಮ್ಮ ಫ್ರೆಂಡ್ ಒಬ್ರು ಹೇಳ್ತಾ ಇದ್ರು, ಅವ್ರು ವಾರಕ್ಕೆ ಒಂದ್ ದಿವಸ ರಂಬುಟಾನಿ ಕೊಡ್ತಾರಂತ.
ಹ್ಮ್
ಬಟ್ ಅದನ್ನೇ ರೆಗ್ಯುಲರ್
ಅದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕು.
ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್ ಸರ್, ಈಗ ನೀವು ಟೋಟಲ್ ರಂಬೂಟಾನ್ ಎಷ್ಟು ಕ್ರಾಪ್ ತೆಗ್ದಿದ್ದೀರಿ ಸರ್?
ಈಗ 2 ಕ್ರಾಪ್ ಬಂದಿದೆ ನನಗೆ.
2 ಕ್ರಾಪು. ಸೊ 2 ಕ್ರಾಪಿಗೆ ನೀವು ಎಷ್ಟು ಇನ್ವೆಸ್ಟ್ ಮಾಡಿದ್ರಿ?
ಹೌದೌದು.
ಸೊ ಅದರಿಂದ ನಿಮ್ಗೆ ಪ್ರಾಫಿಟ್ ಎಷ್ಟು ಸಿಕ್ತು?
ನಾನು ನಿಮಗೆ ಒಂದು 7 ಅಥವಾ 8 ವರ್ಷ ಆಗದೆ ನಾನು ಹೇಳಲಿಕ್ಕೆ ಆಗೋದಿಲ್ಲ.
ಹೇಳಿಕ್ಕಾಗಲ್ಲ.
ಯಾಕಂತ ಹೇಳಿದರೆ ಈಗ ಏನು ಕ್ರಾಪ್ ಬಂದಿದೆ, ಇದು ಒಂದು ಗಿಡದಲ್ಲಿ ಒಂದು 10ರಿಂದ 15 kg ಮಾತ್ರ ನನಗೆ ಬಂದಿದೆ.
ಹ್ಮ್ ಹ್ಮ್ ಸಿಕ್ಕಿದೆ
ಬಟ್ ರಿಯಲಿ ಇದ್ರದ್ದು ಕೆಪಾಸಿಟಿ ಎಷ್ಟು ಅಂತೇಳಿ ಹೇಳಿದರೆ ಆಫ್ಟರ್ 8 years about 50 kg ಒಂದು ಗಿಡದಲ್ಲಿ.
ಒಂದ್ ಗಿಡದಲ್ಲಿ. ಓ ಮೈ ಗಾಡ್.
ಮತ್ತೆ ಆಫ್ಟರ್ 15 to 20 years ನೀವು ನಂಬಲಿಕ್ಕಿಲ್ಲ, ಒಂದು ಗಿಡದಲ್ಲಿ 1 ಕ್ವಿಂಟಾಲ್ ತನಕ ಬರ್ತದೆ.
ಹ್ಮ್ ಹ್ಮ್
ಎಷ್ಟು?
1 ಕ್ವಿಂಟಾಲ್.
1 ಕ್ವಿಂಟಾಲ್ ಬರುತ್ತೆ.
ಹ್ಮ್
ನೀವು ಕೇರಳದಲ್ಲಿ ಅಂಥ ಗಿಡಗಳನ್ನು ನೋಡ್ಬೋದು, ಇವತ್ತಿಗೂ ಇದೆ.
ಓಕೆ. ಇದಕ್ಕೆ ಮಾರ್ಕೆಟ್ ಹೇಗಿದೆ ಸರ್?
ಇದೇನು ಮಾರ್ಕೆಟು ಲೋಕಲ್ ಹೋಗ್ತದೆ, udupi ಹೋಗ್ತದೆ, ಮಂಗಳೂರು ಹೋಗ್ತದೆ, ನಾರ್ತ್ ಕೆನರಾ ಹೋಗ್ತದೆ, ಹೊನ್ನಾವರ, ಹುಬ್ಬಳ್ಳಿ ಹೋಗ್ತದೆ, ಪೂನಾ ಹೋಗ್ತದೆ, ನಿಮಗೆ ಬಾಂಬೆ ಹೋಗ್ತದೆ.
ಹ್ಮ್ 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 ಹ್ಮ್
ಈವನ್ ಕೆಲವರು ಎಕ್ಸ್ಪೋರ್ಟ್ ಸಹ ಮಾಡ್ತಾರೆ.
ಓಕೆ.
ಇದು ಒಂದು ಒಳ್ಳೆ ಕಮರ್ಷಿಯಲ್ ಕ್ರಾಪ್. ಎಲ್ಲ ರೈತರ ಮನೆಯಲ್ಲಿ ದನಗಳಿರ್ತವೆ.
ಹ್ಮ್
ಇದು ನೋಡಿ sand filter tank.
Sand filter tank.
ಇದು ನೋಡಿ ಮೇಲ್ಗಡೆ ಹೊಯ್ಗೆ ಇದೆ, ಅದ ನಂತರ 6 ಮಿಕ್ಸ್ ಅಂತ ಜಲ್ಲಿ ಬರುತ್ತೆ, ಅದಿದೆ.
ಹ್ಮ್ ಹ್ಮ್ ಹ್ಮ್
ಅದ ನಂತರ 20 mm ಇದೆ, ಅದ ನಂತರ ಬುಡದಲ್ಲಿ 40 mm ಇದೆ.
ಓಕೆ. ಹಾ ಹಾ ಹಾ
ಈಗ ನೋಡಿ ಹಟ್ಟಿಯಲ್ಲಿ ನಿಮ್ಮ ಹತ್ರ ಒಂದು 8-10 ದನ ಇದೆ, ನೀವು ಡೈಲಿ ಸ್ನಾನ ಮಾಡಿಸ್ತೀರಿ, ಅದು ಮೂತ್ರ ಮಾಡ್ತದೆ, ಸಗಣಿ ಹಾಕ್ತದೆ, ಎಲ್ಲ ಒಟ್ಟು ನೀರು ಮಾಡಿ ನೀವು ಇದಕ್ಕೆ ಹಾಕಿಬಿಡಿ.
ಹಾ ಹ್ಮ್ ನೀರು. ಹ್ಮ್ ಹ್ಮ್ ಹ್ಮ್
ಆವಾಗ ನೋಡಿ ಮೇಲ್ಗಡೆ ಮಡ್ಡು, ಹೀಗೆ ಕೆಳಗಡೆ ನೀವು ತೆಗಿಬೋದು.
ಓ
ಬರೇ ಫಿಲ್ಟರ್ ಆದ್ದು ಗೋಮೂತ್ರ, ದನದ್ದು ತೊಳೆದ ನೀರು ಇರ್ಬೋದು, ಸಗಣಿ ನೀರು ಇರ್ಬೋದು, ಅಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್
ಇದು ಡ್ರಿಪ್ಪಿಗೆ ಹೋಗುವಂತ ಫಿಲ್ಟ್ರು.
ಹಾ
ಅಲ್ಲಿಂದ ಎಳೆದು ಈ ನೀರು ಚಾಲು ಮಾಡಿದವಾಗ ಈ ಪಂಪ್ ಚಾಲು ಮಾಡ್ತಾನೆ.
ಹ್ಮ್
ಡ್ರಿಪ್ಪಲ್ಲಿ ಇದು ಅದು ಒಟ್ಟಿಗೆ ಹೋಗುತ್ತೆ.
ಎಲ್ಲ ಹೋಗುತ್ತೆ ಅಲ್ಲಿಗೆ, ಡ್ರಿಪ್ಪಲ್ಲೇ ಎಲ್ಲ ಸಿಕ್ಕಂಗ ಆಗತ್ತೆ.
ಡ್ರಿಪ್ಪಲ್ಲಿ ಎಲ್ಲ ಸಿಗ್ತದೆ. ಏನು ನೀವು ಈಗ ಜೀವಾಮೃತ ಹೇಳ್ತಾರೆ, ಆ ರೀತಿ ಇಲ್ಲಿ ಹೋಗಿ ಅದು ಮಿಕ್ಸ್ ಆಗಿ ಹೋಗ್ತದೆ.
ಹ್ಮ್ ಓಕೆ.
ಇದು ಒಂದಂತ ಹೇಳಿದ್ರೆ ಈ ಫಿಲ್ಟರ್ನ ಮಾತ್ರ ಅದು ಬಿಡು ದಿವಸ ಒಂದ್ 2-3 ಸರ್ತಿ ಅವಾಗ ಕ್ಲೀನ್ ಮಾಡ್ಬೇಕಾಗ್ತದೆ ನಿಂತು. ಆದ್ರೆ ನೀವೆಲ್ಲ ಗಿಡಕ್ಕೆ ಹೋಗಿ ಹೆಂಗ್ ಹೊಯ್ತೀರಿ?
ಆಗಲ್ಲ.
ಆವಾಗ this is the best way.
Okay.
ಹಾಗಾಗಿ ಇದನ್ನ ಅವರು ಮಾಡ್ಕೊಳ್ಬೋದು, ಉಪಯೋಗಿಸ್ಬೋದು.
ಹ್ಮ್
ಈಗ ನೋಡಿದ್ರೆ ನಿಮಗೆ ನೀರು ಕಾಣ್ತದೆ, ಬಟ್ ಡಿಸೆಂಬರ್ ಎಂಡಿಗೆ ಇದು ಖಾಲಿ ಆಗುತ್ತೆ. ಒಂದು ದಿವ್ಸಕ್ಕೆ ಒಂದಡಿ ಮಾತ್ರ ಬರುತ್ತೆ. ಹಾಗಾಗಿ ನೋಡಿ ಅಲ್ಲಿ ಪೈಪ್ ಇದೆ, ಅಲ್ಲಿಂದ 1 ಇಂಚು ನೀರನ್ನ ಬೋರಿಂದ ಲಿಫ್ಟ್ ಮಾಡಿ ಇಲ್ಲಿಂದ ಲಿಫ್ಟ್ ಆಗ್ತದೆ. ಹಾಗಾಗಿ ನಾನು ಹೇಳಿದೆ ಬರೇ 1 ಇಂಚು ನೀರಿನಲ್ಲಿ ಈಗ ಬಾವಿ ನೋಡಿ ರೈತರು ತಿಳ್ಕೊಳ್ಬೋದು, ಇಲ್ರಿ ಅವರು ಸುಳ್ಳು ಹೇಳ್ತಾರೆ ಅಂತ. ಬಟ್ ಇದರಲ್ಲಿ ನೀರಿಲ್ಲ, ಬೋರಿಂದ ಬಂದು ಲಿಫ್ಟ್ ಆಗ್ತದೆ.
ನೀರಿಲ್ಲ.
ಮತ್ತು ನೋಡ್ಬೋದು ಒಂದು 4 ಮಾವಿನ ಗಿಡ ಇದೆ. ಅದು ನೋಡಿ, that is sweet coconut mango, ಸುಮ್ಮನೆ ಶಾಂಪಲ್ಲಿಗೆ.
ಹಾ ಹಾ.
ಅದು ಮ್ಯಾಂಗ್ಡಾಕ್ ಮೈ ಅಂತ, ಎರಡು ಥೈಲ್ಯಾಂಡ್ ವೆರೈಟಿ. ನೋಡಿ ಈಗ ಇದೊಂದು ದಾರಿ, ಇಡೀ ತೋಟ, it goes to dead end.
ಹ್ಮ್. Okay.
ಅಲ್ಲಿಯೂ ಡೆಡ್ ಎಂಡ್ ಹೋಗುತ್ತೆ.
ಹ್ಮ್.
ನೋಡಿ ಮಿಡ್ಲಲ್ಲಿ ಇನ್ನೊಂದು ದಾರಿ ಇದೆ, it also goes to dead end.
ಹಾ. Dead end.
ಎಂಡಲ್ಲಿದೆ.
ಅದು ಡೆಡ್ ಎಂಡ್.
ಇದನ್ನೆಲ್ಲ ರೈತರು ಮಾಡಿಕೊಳ್ಳೇಬೇಕು, ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ನು ಮತ್ತೊಂದು ಆಗುದಿಲ್ಲ. ಮತ್ತೆ ಈಗ ಇದು ಉದಾಹರಣೆಗೆ ಈ ಜಾಗದಲ್ಲಿ ಈಗ ನೋಡಿ, ಇದರಲ್ಲಿ ಒಂದಡಿ ಮಣ್ಣನ್ನು ತೆಗೆದಿಲ್ಲ, ಒಂದಡಿ ಮಣ್ಣನ್ನು ಹಾಕಲಿಲ್ಲ.
ಹ್ಮ್.
ಯಾವಾಗಲೂ ರೈತ he should not go for levelling, ಯಾಕಂದ್ರೆ ಆ ಮೇಲ್ಮಣ್ಣು ಹೋಗುತ್ತೆ, ಅದು ಹೋಯ್ತಂದ್ರೆ ಮತ್ತೇನು ಅದ್ರಲ್ಲಿ ಸಾರ ಉಳಿಯಲ್ಲ.
ಹ್ಮ್. ಹ್ಮ್.
ಇದು ತುಂಬಾ ಇಂಪಾರ್ಟೆಂಟು, ರೈತರು ಗಮನಿಸಬೇಕು. ನಾನು ಹೇಳಿದ್ನಲ್ಲ, ಸಣ್ಣ ಪುಟ್ಟ ವಿಷಯಗಳನ್ನ ಅವ್ರು ಗಮನಿಸಬೇಕು, ಗಮನಿಸೋದಿಲ್ಲ ಸೋಲ್ತಾರೆ. ಇನ್ನೊಂದು ಏನಂತ ಹೇಳಿದ್ರೆ, ನೀವು ಹೇಳಿದಾಗೆ ಏನು ಅವನಿಗೆ ಸಸ್ಟೈನೇಬಿಲಿಟಿ ಬೇಕು, ಆ ಕ್ರಾಪ್
ಹೌದು, ಬೆಳೆ ಹಾಕಿ ಅದು ಕ್ರಾಪ್ ತಂದು ಮಾರ್ಕೆಟ್ ಮಾಡೋವರೆಗೂ ಆ ತಡ್ಕೊಳ್ಳೋ ಶಕ್ತಿ ಬೇಕು.
ಸಸ್ಟೈನಬಿಲಿಟಿ ಬೇಕು. ಪ್ರಕಾಶ್ ಚಂದ್ರ ಅಂತ ಇದು ಮತ್ತೊಂದು ವೆರೈಟಿ ಹಲಸು. ಇದು ತುಂಬ ಸಿಹಿ, ಒಳ್ಳೆ ಕ್ರಾಪ್ ಬರ್ತದೆ, ಈಲ್ಡ್ ಬರ್ತದೆ. ಆದರೆ ಸ್ವಲ್ಪ ಫಂಗಸ್ ಪ್ರಾಬ್ಲಮ್ ಇದೆ, ಅದನ್ನ ನಾವು ಓವರ್ಕಮ್ ಮಾಡಬೇಕು.
ಹ್ಮ್ ಹ್ಮ್.
ಸರ್, ಇದು ಪೈನಾಪಲ್ ಕ್ಯೂ ವೆರೈಟಿ ಅಂತ ಸುಮಾರು 30,000 ಗಿಡಗಳಿದೆ ಇಡೀ ತೋಟದಲ್ಲಿ.
30,000.
ಹೌದೌದು.
ಓಹೋ.
ಅದ್ರ ಒಂದು ಅಂತ ಹೇಳಿದ್ರೆ ಇದನ್ನ ಕಮರ್ಷಿಯಲ್ ಆಗಿ ಮಾಡೋರಿದ್ದಾರೆ, ಬಟ್ ನಾವು ಇದಕ್ಕೆ ಯಾವುದೇ ಕೆಮಿಕಲ್ ಹಾಕೋದಿಲ್ಲ.
ಹಾ. ಹ್ಮ್. ಹ್ಮ್ ಹ್ಮ್.
ನಾನು ನಿಮ್ಗೆ ಈಗ ಅಲ್ಲಿ ಕಟ್ ಫ್ರೂಟ್ ಕೊಡ್ತೇನೆ, ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಅಲ್ಲಿ ಬೆಳೆದಿದ್ದು.
ಇಷ್ಟು ಸ್ವೀಟು ನೀವು ಇಲ್ಲಿವರೆಗೆ ತಿಂದಿಲ್ಲ, ಮುಂದೆ ತಿನ್ನುವುದಿಲ್ಲ, ಆ ಗ್ಯಾರಂಟಿ ನಾನು ಕೊಡ್ತೇನೆ.
ಹ್ಮ್. ಓಹೋ.
ಮತ್ತೆ ಇದ್ರ ಏನು ಇದಕ್ಕೆ ಕೆಮಿಕಲ್ ಹಾಕ್ತಾರೆ, ಒಂದೇ ಸಲ ಬರುವಾಗ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನಾವು ಇದನ್ನ ಹಾಗೆ ಮಾಡ್ತಾ ಇಲ್ಲ. ಇದನ್ನು ಒಂದು ಒಳ್ಳೆ ಆಹಾರ ಈಗ ನಮ್ಮಲ್ಲಿ ಬಂದವರಿಗೆ ಕೊಡಬೇಕು.
ಮತ್ತೆ ಸೈಜ್ ಕೂಡ ತುಂಬಾ ಚೆನ್ನಾಗಿದೆ, ಹೆಲ್ದಿ ಇದೆ.
ಚೆನ್ನಾಗಿದೆ, ಹೆಲ್ದಿ ಇದೆ, ಹೆಲ್ದಿ ಇದೆ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಏನು ಇದಕ್ಕೆ ಬೇಡದೆ ಇರುವಂಥದ್ದು ನಾವು ಹಾಕುವುದಿಲ್ಲ, ಮೇಯ್ನ್ ಅಷ್ಟೇ ವಿಷಯ.
ಚೆನ್ನಾಗಿ ಎಕ್ಸ್ಪ್ಲನೇಷನ್ಸ್ ಕೊಟ್ರು. ಆಕ್ಚುಲಿ ಯಾರು ಇಷ್ಟು ಬಿಡಿಸಿ ಬಿಡಿಸಿ ಹೇಳಲ್ಲ, ಯಾಕೆಂದ್ರೆ ಒಂದ್ ಕಡೆ ಅಂದ್ಕೊಳ್ತೀವಿ ನಾವು ಕಾರ್ಯಕ್ರಮ ಮಾಡೋದ್ರಿಂದ ಬೇರೆ ಬೇರೆ ರೈತರಿಗೆ ಸಹಕಾರಿ ಆಗ್ಲಿ ಅಂತ. ಆದ್ರೆ ಕೆಲವು ಭಾಗಗಳಲ್ಲಿ ಅವ್ರವ್ರು ಗಿಡ ಬೆಳೆಯೋದು, ತೋಟ ಮಾಡೋ ಸೀಕ್ರೆಟ್ಸ್ ನ ಯಾರು ಬಿಟ್ಕೊಡೋದೇ ಇಲ್ಲ. ಅಂಥದ್ರಲ್ಲಿ ಅಷ್ಟು ಅದ್ಭುತವಾಗಿ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಟ್ರು. ಯಾವ ರೀತಿ ಅವರು ತೋಟ ಮಾಡಿದ್ದಾರೆ, ಹಣ್ಣು ಇಲ್ಲಿಗೆ ಸೂಕ್ತವಾದಂಥ ಬೆಳೆಗಳನ್ನ ಹೇಗ್ ಬೆಳೀತಾ ಇದ್ದಾರೆ, ಹಣ್ಣಿನ ಬೆಳೆಗಳು, ಎಕ್ಸಾಟಿಕ್ ಫ್ರೂಟ್ಸ್ ಅಂತ ನಾವೇನ್ ಹೇಳ್ತೀವಿ. ಸರ್, ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರು ಒಂದು ನಾನು ಗಮನಿಸಿದ್ದು ಏನಂತ ಹೇಳಿದ್ರೆ, ಇದರಲ್ಲಿ ಮೊದಲು ಅಧ್ಯಯನ ಮಾಡಬೇಕು, ಇದನ್ನು ತಿಳ್ಕೊಳ್ಬೇಕು.
ಎರಡನೇದಾಗಿ, ಒಂದು ಸಲ ನಿಶ್ಚಯ ಮಾಡಿದ ನಂತರ ಪರಿಶ್ರಮ ಕಂಟಿನ್ಯೂಸ್ ಆಗಿರ್ಬೇಕು. It should be continuous, not only effort, the effort should be continuous. ಅದ ನಂತರ ಆ ರಿಸಲ್ಟ್ ಬರೋಲ್ವರೆಗೆ ನಮಗೆ ಕಾಯಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರಬೇಕು. ಏನು ಬರುತ್ತೆ ಆ ತಾಳ್ಮೆ ಬೇಕು. ಇವತ್ತು ಅದನ್ನು ನಾನು ನೋಡ್ತಾ ಇಲ್ಲ ಎಲ್ಲಿಯೂ. ತುಂಬ ಗಡ್ಬಿಡಿ ಮಾಡಿಬಿಡ್ತಾರೆ. ಏನೋ ಮತ್ತೆ 1 ವರ್ಷ 2 ವರ್ಷ ಆಗದೆ ಇದ್ದು ಕೂಡಲೇ ಯಾರದ್ದೋ ಮಾತಿಗೆ ಕಿವಿ ಕೊಡ್ತಾರೆ, ಹೆದರ್ತಾರೆ. ಉದಾಹರಣೆಗೆ ನಮ್ಮಲ್ಲಿ ಒಂದೊಂದು ಮೆಹಂದಿಗೆ 10 ಲಕ್ಷ 15 ಲಕ್ಷ ಖರ್ಚು ಮಾಡ್ತಾರೆ. ನಾನು ಹೇಳ್ತೇನೆ, ತೋಟಕ್ಕೆ ಹಾಕಿ, ಅದು ತೋಟದಲ್ಲಿ 1 ಲಕ್ಷ ಹೋಯ್ತು, 2 ಲಕ್ಷ ಹೋಯ್ತು, ಯಾಕೆ ಹೆದರ್ತೀರಿ?
ಭತ್ತ ಬಂದೇ ಬರುತ್ತೆ ಯಾವತ್ತಾದ್ರೂ.
ಮತ್ತೆ ಬಂದೇ ಬರುತ್ತೆ. ಯಾಕಂದ್ರೆ ಏನ್ ಹೇಳ್ತಾರೆ, ಗಿಡಕ್ಕೆ ಹಾಕಿದ್ದು ತೋಟ ಮಣ್ಣಿಗೆ ಹಾಕಿದ್ದು ಯಾವುದು ದೇವ್ರು ವಾಪಸ್ ಕೊಡದೆ ಇರುವುದಿಲ್ಲ. ಇದು ನಮ್ದು ಗ್ಯಾರಂಟಿ. ವೆಯ್ಟ್ ಮಾಡಬೇಕು ಅಷ್ಟೇ.
ಸರ್, ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ.
mannina maga ಅಂತ ಹೇಳಿದ್ರೆ ಇಂತಹದ್ದು ಕೃಷಿ ಕಾರ್ಯಕ್ರಮಗಳು ಇದ್ದರೆ ಹೊಸ್ತು ಹೊಸ್ತು ರೈತರಿಗೆ ಗೊತ್ತಾಗುವಂಥದ್ದು, ಅವ್ರಿಗೆ ಪರಿಚಯ ಆಗುವಂಥದ್ದು. ಮತ್ತು ಇದರಿಂದ ನಾನು ಹೇಳೋದೇನಂತ ಹೇಳಿದ್ರೆ, ರೈತರು ಹೆಚ್ಚು ಬೇರೆ ಬೇರೆ ತೋಟಕ್ಕೆ ಹೋಗಿ ನೋಡಬೇಕು, ಆ ವಾತಾವರಣಕ್ಕೆ ಏನಾಗ್ತಿದೆ ಅದನ್ನು ಕಲ್ತ್ಕೊಳ್ಬೇಕು. ಕೊಪ್ಪಳದಲ್ಲಿ ಯೂಟ್ಯೂಬ್ ನೋಡ್ತಾ ಇದ್ದೆ, ಅವರು 3 ಎಕರೆ 300 ಗಿಡ ಏನೋ ರಂಬುಟಾನ್ ಹಾಕಿದ್ರು, ಫೇಲ್ ಆಗಿದೆ ಅದನ್ನು ಅವ್ರು ಹೇಳಿದರು. ಅಬಿಯು ಹಾಕಿದ್ರು, ಅದು ಏನೋ ಬರ್ತದೆ ಅಂತ ಹೇಳ್ತಾರೆ, ಬಟ್ ಅದು ಅಲ್ಲಿಗೆ ಬರಲ್ಲ. ಅಲ್ಲಿಗೆ ಏನು ಬರುತ್ತೆ ಅವರು ಸಕ್ಸಸ್ ಆಗಿದೆ. ಇದನ್ನು ಗಮನಿಸಬೇಕು ರೈತರು. ಇಲ್ಲಿ ನಾನು ಯಾವುದೋ ಒಂದೀಗ ನಿಮ್ಮದು ದಾಳಿಂಬೆ ಇಲ್ಲಿ ಬರಲ್ಲ, ದ್ರಾಕ್ಷಿ ಇಲ್ಲಿ ಬರಲ್ಲ, ಇದು ನನ್ಗೆ ಗೊತ್ತಿರಬೇಕು.
ಬರಲ್ಲ ಬರಲ್ಲ.
ಮತ್ತು ನಾವು ಆ ಹುಚ್ಚು ಪ್ರಯತ್ನ ಮಾಡಬಾರ್ದು. ಏನು ಬರುತ್ತೆ ಅದನ್ನು ಚಂದವಾಗಿ ಮಾಡಬೇಕು. ಇಷ್ಟೇ ನನಗೆ ರೈತರ ಸಲಹೆ. ಮತ್ತು ಈ ಕಾರ್ಯಕ್ರಮದಿಂದ ಎಲ್ರಿಗೂ ಉಪಯೋಗ ಆಗ್ತದೆ, ಅದು ನನಗೆ ವಿಶ್ವಾಸ ಇದೆ.
Sir, thank you so much. ನಮಗೋಸ್ಕರ ಟೈಮ್ ಕೊಟ್ಟು, ಪಾಪ ನೀವು ರೈಸ್ ಮಿಲ್ ಅಲ್ಲಿ ಯಾವಾಗ್ಲೂ ಬ್ಯುಸಿ ಇರ್ತೀರಿ, ನಮಗೋಸ್ಕರ ಟೈಮ್ ಕೊಟ್ಟು ನಾವು ಬಂದಿದೀವಿ ಅಂದ ತಕ್ಷಣ ಬಂದ್ರಿ.
ಹಾಂ,
ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ಬರ್ಲಿ, ಇನ್ನೂ ಹೆಚ್ಚು ರೀತಿಯಲ್ಲಿ ವೈಜ್ಞಾನಿಕವಾಗಿ ಕೃಷಿ ಮಾಡುವ ಹಾಗಾಗ್ಲಿ. Thank you.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮಿಲೇನಿಯರ್ ಫಾರ್ಮರ್ ಪ್ರಶಸ್ತಿಯನ್ನ ಪಡ್ಕೊಂಡಿರುವಂತಹ Ramesh Nayak ಅವರ ತೋಟ ಮತ್ತು ಅವರ ಜೊತೆಗಿನ ಸಂದರ್ಶನ ಮಾತು ತುಂಬಾನೇ ಹಿತವಾಗಿತ್ತು. ಅವ್ರ ತೋಟ ಕೂಡ ಕಣ್ಣಿಗೆ ಅಷ್ಟೇ ತಂಪಾಗಿತ್ತು. ಸೊ ಅದಕ್ಕೆ ಹೇಳೋದು, ಮನಸ್ಸಿದ್ದಲ್ಲಿ ಮಾದೇವ ಅಂತ ಹೇಳ್ತೀವಿ. ಜೊತೆಗೆ ನಮ್ಮ ಮನಸ್ಸು ಏನಿರುತ್ತೆ ಅದು ನಾವು ಮಾಡುವಂಥ ಕಾಯಕದಲ್ಲಿ ಕಾಣಿಸ್ತಾ ಇರುತ್ತೆ ಅಂತ ಹೇಳಿ. ಸೊ ಬಹಳ ಖುಷಿ ಆಯ್ತು ಅವ್ರ ತೋಟಕ್ಕೆ ಬಂದು. ಸೊ ಈ ಸಂಚಿಕೆ ನಿಮ್ಮೆಲ್ರಿಗೂ ಸಾಕಷ್ಟು ಉಪಯುಕ್ತ ಮಾಹಿತಿ ನೀಡ್ತು ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಜಗದ ನೊಗ ಹೊತ್ತ ನೇಗಿಲ ಯೋಗಿಗೆ ಒಂದು ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.